ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜೂನ್ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತೈದರಂದು mysuru ಇನ ರಾಮಸ್ವಾಮಿ ವೃತ್ತದಲ್ಲಿ ಸಂಯುಕ್ತ ಹೋರಾಟ ಕರ್ನಾಟಕ ವತಿಯಿಂದ ದೇವನಹಳ್ಳಿಯಲ್ಲಿ ರೈತರು ಹೋರಾಟಗಾರರ ಬಂಧನ ಹಾಗೂ ರಾಜ್ಯ ಸರ್ಕಾರದ ರೈತ ವಿರೋಧಿ ನೀತಿ ಖಂಡಿಸಿ ಪ್ರತಿಭಟನೆ ನಡೆಸಿದರು. ಈ ಪ್ರತಿಭಟನೆಯಲ್ಲಿ ರಾಜ್ಯ ರೈತ ಸಂಘದ ಸಂಘಟನಾ ಕಾರ್ಯದರ್ಶಿ ಹೊಸಕೋಟೆ ಬಸವರಾಜ್, KARNATAKA ಪ್ರಾಂತ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ಚಿಕ್ಕಣ್ಣೇಗೌಡ, ಜಿಲ್ಲಾ ಕಾರ್ಯದರ್ಶಿ ಜಗದೀಶ್ ಸೂರ್ಯ, ರೈತ ಸಂಘದ ಜಿಲ್ಲಾ ಕಾರ್ಯದರ್ಶಿ ಪಿ ಮಾರಂಕಯ್ಯ ಹಾಗೂ ಇತರ ರೈತರು ಉಪಸ್ಥಿತರಿದ್ದರು.
ಅವರನ್ನ ಕೇಳುವವರಿಲ್ಲ. ಇದು ಕೇಂದ್ರದಿಂದ ಹಿಡಿದು ರೈತರನ್ನ ನಿರ್ಮೂಲನೆ ಮಾಡುವಂತ ತಂತ್ರ ಅಂತ ನಾನು ಅಂದ್ಕೊಳ್ತೀನಿ. ಯಾಕೆ ಅಂದ್ರೆ ಕೇಂದ್ರ ಸರ್ಕಾರ ರೈತರ ಪ್ರತಿಭಟನೆಯನ್ನ ಹತ್ತಿಕ್ಕುವ ಸಲುವಾಗಿ ಎಷ್ಟು ನರಹತ್ಯೆಗಳನ್ನ ಮಾಡ್ತು ಅನ್ನುವಂಥದ್ದು ನಿಮ್ಗೆಲ್ಲ ಗೊತ್ತಿದೆ. ಈಗ ಅದೇ ಕೆಲಸವನ್ನ ಈ ರಾಜ್ಯ ಸರ್ಕಾರ ಮಾಡ್ಲಿಕ್ಕೆ ಹೊರಟಿದೆ. ಈಗ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗ KARNATAKAದಲ್ಲಿರ್ತಕ್ಕಂಥ ಸರ್ಕಾರದಲ್ಲಿ ಬೇಕಾದಷ್ಟು ಜನ ರಾಜಕಾರಣಿಗಳ ಕೈಯಲ್ಲಿ ಸಾವಿರಾರು ಎಕರೆ ಭೂಮಿ ಇದೆ. ಅದನ್ನ ಕೊಡ್ಲಿ, ಅದನ್ನ ಕೊಟ್ಟು ಇವರು ಅಭಿವೃದ್ಧಿ ಅಂತಾರಲ್ಲ, ಅದನ್ನ ಮಾಡ್ಲಿ. ಫಲವತ್ತಾದ ಭೂಮಿಯನ್ನ ಕಿತ್ಕೊಂಡು ಆ ರೈತರನ್ನ ಏನ್ ಮಾಡ್ಬೇಕು ಅಂತಿದ್ದಾರೆ? ಕೇಂದ್ರ ಇರ್ಬೋದು, ರಾಜ್ಯ ಇರ್ಬೋದು. ಇವತ್ತು ಯುವ ಜನರೆಲ್ಲ ಬೀದಿ ಪಾಲಾಗುವಂತ ಸ್ಥಿತಿಗೆ ತಂದು ಮುಟ್ಟಿಸಿದ್ದಾರೆ. ಅವರ ತಲೆಯಲ್ಲಿ ಹೊಲಸನ್ನ ತುಂಬಿಸಿ ನೈಜ ಚಿಂತನೆಯನ್ನ ಮಾಡ್ತಕ್ಕಂಥ ಮೆದುಳನ್ನ ತೆಗೆದು ಅದರ ಜಾಗಕ್ಕೆ ತಮಗೆ ಬೇಕಾದ ಚಿಂತನೆಗಳನ್ನ ಮಾಡುವಂತ, ಅವರು ಹೇಳಿದಂಗೆ ನಡೆಯುವಂತ ಕೆಲಸವನ್ನ ಇವತ್ತು ಮಾಡ್ತಾ ಇದ್ದಾರೆ. ನಮ್ಮ ಯುವ ಜನತೆ, ಯುವ ಸಮೂಹ ಇದನ್ನ ಅರ್ಥ ಮಾಡಿಕೊಳ್ಳದೆ ಇವತ್ತು ಬೀದಿ ಬೀದಿಗಳಲ್ಲಿ ನೀವು ನೋಡಿ, ಯಾವುದೇ ಒಂದು ಸಂಘರ್ಷಗಳಾದ್ರೆ ಅಲ್ಲಿ ಸಾಯುವವರು, ಜೈಲಿಗೆ ಹೋಗುವವರು, ಹೊಡೆಯುವವರು, ಒಡೆಸ್ಕೊಳ್ಳೋರು, ಇವರೆಲ್ಲ ಯಾರು? ಈ ಅಧಿಕಾರದ ಗದ್ದುಗೆಯಲ್ಲಿದ್ದಾರಲ್ಲ ಅವರ ಮಕ್ಕಳ? ಇವರೆಲ್ಲ ಬಡ ರೈತನ ಮಕ್ಕಳು. ಉದ್ಯೋಗ ಇಲ್ಲ, ಶಿಕ್ಷಣ ಇಲ್ಲ. ಇವತ್ತು ಅವರ ಪಾಡು ಚಿಂತಾಜನಕ ಸ್ಥಿತಿಗೆ ಬಂದು ಮುಟ್ಟಿದೆ. ಹಾಗಾಗಿ ಇವತ್ತು ಏನು ಫಲವತ್ತಾದ ಭೂಮಿಯನ್ನ ಕೇಂದ್ರ ಈ ರಾಜ್ಯ ಸರ್ಕಾರ ವಶಪಡಿಸ್ಕೊಳ್ಳಿಕ್ಕೆ ಹೋಗಿದೆಯೋ ಅವ್ರಿಗೆ ಏನಾದ್ರೂ ಒಂದು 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 ನಯಾ ಪೈಸದ, ಅದು ಯಾವುದೇ ಸರ್ಕಾರ ಇರ್ಲಿ ಕಣ್ರಿ, ಎಲ್ಲಾ ಸರ್ಕಾರದ ನರಹಂತಕರು ಇವರು.
ಎಲ್ಲಾ ಸರ್ಕಾರಗಳಲ್ಲಿ ಇರ್ತಕ್ಕಂಥವ್ರು ಇಂಥವರೇ. ಈ ಸರ್ಕಾರವನ್ನ ಏನೋ ಮಾಡ್ತಾರೆ ನಾವು ಅಂತ ಅಂದ್ಕೊಂಡಿದ್ವಿ. ಈ ಹಿಂದೆ ಸಿದ್ದರಾಮಯ್ಯನವರೇ ಹೇಳ್ದ ಹಾಗೆ ಆ ಕಾನೂನನ್ನ ಪಕ್ಕಕ್ಕಿಡ್ತೀವಿ ಅಂತಂದವ್ರು ಇವತ್ತು ತಾವೇ ಜಾರಿಗೆ ತರ್ಲಿಕ್ಕೆ ಹೊರಟಿದಾರಲ್ಲ, ಇವರಿಗೆ ಏನಂತ ಹೇಳಬೇಕು? ಹಾಗಾಗಿ ಬಂಧುಗಳೇ, ಮುಂದಿನ ದಿನಗಳಲ್ಲಿ ರೈತರ ಮಕ್ಕಳು ಶಿಕ್ಷಣ ವಂಚಿತರಾಗಿ, ಉದ್ಯೋಗ ವಂಚಿತರಾಗಿ, ಹಾದಿ ಬೀದಿಗಳಲ್ಲಿ ಪುಂಡು ಪೋಖ್ರಿಗಳಾಗಿ ಅಲೆಯುವಂತ ಸ್ಥಿತಿಗೆ ಇವರೇ ತಂದು ನಿಲ್ಲಿಸ್ತಾ ಇದ್ದಾರೆ. ಹಾಗಾಗಿ ನಾವು ಯಾವ ಕಾರಣಕ್ಕೂ ಆ ಭೂಮಿಯನ್ನ ಆ ರೈತರಿಂದ ಕಿತ್ಕೊಳ್ಳೋದಕ್ಕೆ ಅವಕಾಶ ಮಾಡಿ ಕೊಡಬಾರ್ದು ಅನ್ನುವಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಮಾತಿಗೆ ತಪ್ಪಿದ ಸಿದ್ದರಾಮಯ್ಯನಿಗೆ, ರೈತ ವಿರೋಧಿ, ಕಾರ್ಮಿಕ ವಿರೋಧಿ, ದಲಿತ ವಿರೋಧಿ ಸಿದ್ದರಾಮಯ್ಯನಿಗೆ, ಮಾತಿಗೆ ತಪ್ಪಿದ ಸಿದ್ದರಾಮಯ್ಯನ ಸರ್ಕಾರಕ್ಕೆ.
ಕಳೆದ ಬಿಜೆಪಿ ಸರ್ಕಾರ ಇಪ್ಪತ್ತೊಂದರಲ್ಲಿ ದೇವನಹಳ್ಳಿ ತಾಲೂಕಿನ ಚನ್ನರಾಯನಪಟ್ಟಣದ ಸುಮಾರು ಹೋಬಳಿಯ ಹದಿಮೂರು ಗ್ರಾಮಗಳಿಗೆ ಸೇರಿದಂಥ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಜಮೀನನ್ನು ಕೈಗಾರಿಕೆ ಉದ್ದೇಶಕ್ಕೋಸ್ಕರ ಪ್ರಾಥಮಿಕ ಅಧಿಸೂಚನೆ ಹೊರಡಿಸಿದ್ರು. ಅಲ್ಲಿನ ರೈತರು ವಿರೋಧ ಮಾಡಿ ಚಳುವಳಿ ಮಾಡುವಂಥ ಸಂದರ್ಭದಲ್ಲಿ ಈಗಿನ ಸರ್ಕಾರ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಆ ಸ್ಥಳಕ್ಕೆ ಹೋಗಿ ನಮ್ಮ ಸರ್ಕಾರ ಬಂದರೆ ಈ ಸ್ವಾಧೀನ ಪ್ರಕ್ರಿಯೆಯನ್ನು ಕೈ ಬಿಡ್ತೀವಿ ಅಂತೇಳಿ ಆಶ್ವಾಸನೆಯನ್ನು ಕೊಟ್ಟಿದ್ರು. ಇವತ್ತು ಈ ಸರ್ಕಾರ ಬಂದು ಎರಡು ವರ್ಷ ಕಳೆದಿದ್ರು ಕೂಡ ಅಂತಿಮ ಅಧಿಸೂಚನೆಯನ್ನ ಈ ಸರ್ಕಾರ ಹೊರಡಿಸಿದೆ. ಏನು ನಿರಂತರವಾಗಿ ಸಾವಿರದ ನೂರ ಎಂಬತ್ತೊಂದನೇ ದಿವಸ ಚಳವಳಿ ನಡೀತಾ ಇದೆ. ನಿನ್ನೆನೂ ಕೂಡ ಸಂಯುಕ್ತ ಹೋರಾಟದ ಕರೆ ಮೇರೆಗೆ ಎಲ್ಲ KARNATAKAದ ಎಲ್ಲ ಜಿಲ್ಲೆಯ ರೈತರು ಕೂಡ ಭಾಗವಹಿಸಿದ್ದು. ಏನು ಅಂತಿಮವಾಗಿ ಸರ್ಕಾರ ಆ ಸ್ವಾಧೀನವನ್ನು ಕೈ ಬಿಡೋವರೆಗೂ ಕೂಡ ನಾವು ಚಳುವಳಿಯನ್ನ ಮಾಡ್ತಾ ಇರುವ ಮಾಡ್ತೀವಿ ಅಂತೇಳಿ ತೀರ್ಮಾನ ಆಗಿದೆ. ಆದರೆ ಪೊಲೀಸರು ವಿನಾಕಾರಣ ಸಭೆ ಮುಗಿದ ನಂತರ ಶಾಂತಿಯುತವಾಗಿ ನಡ್ತಕ್ಕಂಥ ಧರಣಿ ನಿರತರ ರೈತರ ಮಹಿಳೆಯರ ಮೇಲೆ ದೌರ್ಜನ್ಯವೆಸಗಿ ಅರೆಸ್ಟ್ ಮಾಡಿದ್ದಾರೆ. ಕೂಡಲೇ ಅವ್ರನ್ನ ಬಿಡುಗಡೆ ಮಾಡಬೇಕು. ಮತ್ತೆ ಸರ್ಕಾರ ಕೂಡಲೇ ಬ ಮಧ್ಯಪ್ರವೇಶ ಮಾಡಿ ಆ ಪ್ರಕ್ರಿಯೆಯನ್ನ ವಾಪಸ್ಸು ಕೈ ಬಿಡೋವರೆಗೂ ಕೂಡ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಇವತ್ತು ಸಂಯುಕ್ತ KARNATAKA ಕರೆ ಮೇರೆಗೆ ಇವತ್ತು mysuru ಇನಲ್ಲಿ ಎಲ್ಲ ಪ್ರಗತಿಪರ ಸಂಘಟನೆಗಳು ನಿನ್ನೆ ನಡೆದಂಥ ಘಟನೆಯನ್ನ ಖಂಡಿಸಿ ಈ ಪ್ರಕ್ರಿಯೆಯನ್ನ ಕೈ ಬಿಡುವವರೆಗೂ ಸರ್ಕಾರ ವಿರುದ್ಧ ಹೋರಾಟವನ್ನ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ನನ್ನ ಹೆಸರು ಹೊಸಕೋಟೆ ಬಸವರಾಜು, ಜಿಲ್ಲಾ ರೈತ ಸಂಘದ ಮುಖಂಡರು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ಶ್ರೀಗರಿ.
ಶ್ರೀಗರಿ ನಿಮ್ಮ ಮನದಾಳದ ಗರಿ.